ಕೈ ಕಟ್ಟು, ಕೈ ಕಟ್ಟು, ಸರಿ ಕೈ ಕಟ್ಟು, ಕೈ ಕಟ್ಟು. ಮಲ್ಕೊಳ್ಳೋ ಮಹಾರಾಜ. ಕೃಷ್ಣ ಹೊಡಿತಾನೆ ಇವಾಗ, ಕೋಲು ಹಿಡ್ಕೊಂಡಿದ್ದಾನೆ, ಹೊಡಿತಾನೆ. ಎಷ್ಟಿದ್ದಾನಮ್ಮ ಕೃಷ್ಣ? ಒನ್ ಒನ್. ನಾನು 10 ಕೆಜಿ ಸಣ್ಣ ಆಗೋಗ್ತೀನಿ ಕಣೆಮ್ಮ ನಾಳೆ ಅಷ್ಟೊತ್ತಿಗೆ. ನೋಡೆಂಬ 5:30 ಕಣೆಮ್ಮ, 3:45ಗೆ ಎದ್ದೋನು ಅಲ್ವಾ? ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಹ್ಞೂ, ಏನು ಮಾಡೋಣ? ಹ್ಞೂ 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 ಹಾಲವ್ರು ಬಂದಿದ್ದಾರೆ, ರೋಡಲ್ಲಿ ಒಬ್ಬರೂ ಇಲ್ಲ. ಹ್ಞೂ, ಇವನು ಮಾತಾ ಇಲ್ಲ ಕಡೆ. ಅಮ್ಮಂಗೆ ಹೇಳು, ಅಮ್ಮಾನ್ ಮಾತಾಡಲಿ. ಬಿಸ್ಕೆಟ್ ತೋರಿಸು ಅಮ್ಮಂಗೆ, ಬಿಸ್ಕೆಟ್ ತೋರಿಸು.
ಪಾಪ.
ಪಾಪಕ್ಕೆ ತೋರಿಸು ಬಿಸ್ಕೆಟು. 1 ಅವರಿಂದ 4 ಗಂಟೆಯಿಂದ ಇಟ್ಕೊಂಡಿದ್ದೀನಿ, ಇವಾಗ 5:30. ತಿನ್ನಲ್ವಂತೆ, ನನಗೂ ಕೊಡಲ್ವಂತೆ ಬಿಸ್ಕೆಟು. ಏಯಪ್ಪ, ಬಂಗಾರ ಇದು. ಅಕ್ಕ ಬರ್ತಾಳೆ. ಅಕ್ಕ ಬಂದ್ಲು. ಏ ವಾಗ್ಮಿ, ನೋಡು ಪ್ರಭಾವ್ ಒಬ್ನೇ. ನಿಂದಾಯ್ತಲ್ಲ ಕಂದ?
ಅಲ್ಲ, ಒಂದು ಇದು ಹಿಂಗ್ ಓಡಲ್ವಾ ಅದು?
ಹಾ?
ಓಡಲ್ವಾ?
ಹೋಗುತ್ತೆ. ಅವರು ರಿಮೋಟಲ್ಲಿ ಮಾಡಬೇಕು. ಇಲ್ಲಿ ನೋಡಿಲಿ ಪ್ರಭಾವ್. ಬಾ ಈ ಕಡೆ, ನೀನು ಈ ಕಡೆ ಬಾ. ನೀನ್ ಮನೆಗೊಂದು ಈ ಥರ ತಗೊಳ್ಳೋಣ ಕಂದ ನಾವು. ಪ್ರಭಾವ್, ಬಂದ.
ಬಾ ಅಪ್ಪು, ಬಾ ಬಾ. ಆ? ಏಯ್. ಐಸ್ ತಿನ್ನೋಣ ಬಾ. ಪಂ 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 ಪಂ. ಐಸ್ ತಿನ್ನೋಣ ಬಾಪ್ಪ. ಐಸ್ ಕೊಡ್ಸ್, ತಿಂಡಿ ಕೊಡಿಸ್ತೀನಿ ಬಾ, ತಿಂಡಿ ಕೊಡಿಸ್ತೀನಿ ಬಾ. ಒಂದೇ ಕೈಲಿ ಮಾಡೋದು ನೋಡಿ, ಒಂದೇ ಕೈಲಿ ಸ್ಟೇರಿಂಗ್ ಓಡ್ಸೋದು ನೋಡಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಹೆಂಗೆ ಓಡಿಸ್ತಾನೆ ನೋಡಿ, ಅಲ್ಲಿ ನೋಡಿ. ಅವರಪ್ಪ ಓಡಿಸೋದೆಲ್ಲ ನೋಡಿರ್ತಾನೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಯಾವ್ಯಾವ ಆ್ಯಂಗಲಿಂದ ಓಡಿಸ್ತಾನೆ. ತಂದಮ್ಮ, ನೀನು ಯಾವ್ದ್ರ ಕಾರಲ್ಲೇ ಕೂತ್ಕೊಂಬಿಡು ಬಂಗಾರ, ಇಬ್ರಿಗೂ ಆಗುತ್ತೆ. ಸುಮ್ಮನೆ ಕಾಯಿನ್ ವೇಸ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿದೆ. ನೋಡ್ರಿ ನಿಮ್ಮ ಮಕ್ಕಳದ್ದು ಪ್ರತಾಪ ನೋಡ್ರಿ. ನೋಡು, ಇಲ್ಲಿ ನೋಡು. ಹಾಂ, ನೋಡು. ಹಾಂ, ನೋಡು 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 ನೋಡು. ಇರು, ಅಮ್ಮಂಗೆ ವಿಡಿಯೋ ಕಾಲ್ ಮಾಡ್ತೀನಿ.
ಚೆನ್ನಾಗಿತ್ತ ವಿಡಿಯೋ? Hi kids, today I'm coming in. Jump! ಸಾಕು. Three, three, three. Booyah!
ಹೆಂಗೆ ಮಾಡ್ತಾಳಕ್ಕ? ಹ್ಞೂ, ತಿನ್ನು. ಹ್ಞೂ, ಮಾಮಾಡು. ಹ್ಞೂ, ಕಚ್ಕೊಂಡು ತಿನ್ನು. ಹ್ಞೂ, ನೀನೇ ಕಚ್ಕೊಂಡು ತಿನ್ನು. ಹ್ಞೂ, ಚೆನ್ನಾಗಿದೆಯಾ ವಾಗ್ಮಿ? ಸ್ವೀಟ್ ಇದೆಯಾ?